ಹಾಯ್, ಹಲೋ, ನಮಸ್ಕಾರ. ನಾನೆಲ್ಲ ರೈತ ಬಾಂಧವರಿಗೂ ಕೂಡ ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲ ರೈತರಿಗೂ ಕೂಡ ನೋಡಿ, ಹಳೆ ಶುಂಠಿಯ ಜೊತೆಗೆ ಹೊಸ ಶುಂಠಿಯ ರೇಟ್ ಖಂಡಿತವಾಗಿ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ತಿಳಿಸಿಕೊಡ್ತೀನಿ. ಹೊಸ ಶುಂಠಿಯ ಬೆಲೆ ಮತ್ತೆ ರೇಟ್ ಏರಿಕೆ ಆಗ್ತಾ ಇದೆ ನೋಡಿ. ಹಲವಾರು ರೈತರು ಕೂಡ ನನ್ನ ಕಾಮೆಂಟ್ ಮಾಡ್ತಾಯಿದ್ರು. ಹಾಗಾಗಿ ಯಾವ್ಯಾವ ಜಿಲ್ಲೆಯಲ್ಲಿ ಅಂತ ಸಂಪೂರ್ಣ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೋಡಿ, ಶಿವಮೊಗ್ಗ ಮಾರ್ಕೆಟ್ನಲ್ಲಿ ಇವತ್ತಿನ ಮಾರ್ಕೆಟ್ ಪ್ರೈಸ್ ಏನಾಗಿದೆ, ಹೊಸ ಶುಂಠಿ ಮತ್ತು ಹಳೆ ಶುಂಠಿಯ ಬೆಲೆ ನೋಡ್ತಾ ಹೋಗೋಣ. ಅದರಲ್ಲಿ ರಗೋಡಿ ಮತ್ತು ಹಿಮಾಚಲ ಅಂತ ಎರಡು ರೀತಿಯ ತಳಿಗಳು ಕಾಣಬಹುದು. ರೆಗೋಡಿ Ginger rate ನೋಡ್ತಾ ಹೋಗೋಣ, ಇವತ್ತಿನ ಮಾರ್ಕೆಟ್ ಪ್ರೈಸ್ ಏನಾಗಿದೆ ಅಂತ ನೋಡಿ. ರೆಗೋಡಿ Ginger rate ಬಂದುಬಿಟ್ಟು ಪ್ರತಿ ಕೆಜಿಗೆ ಬಂದುಬಿಟ್ಟು 45 ರೂಪಾಯಿಂದ ಹಿಡಿದು 52 ರೂಪಾಯಿವರೆಗೂ ಕೂಡ ನಡೆದಿದ್ದರೆ, ಪ್ರತಿ 60 ಕೆಜಿಗೆ 3000 ರೂಪಾಯಿಂದ ಹಿಡಿದು 3300 ರೂಪಾಯಿ, 3600 ರೂಪಾಯಿವರೆಗೂ ಕೂಡ ಓಲ್ಡ್ Ginger rate ನಡೆದಿದೆ. ಅದೇ ಶಿವಮೊಗ್ಗದಲ್ಲಿ ಹಿಮಾಚಲ Ginger rate ನೋಡ್ತಾ ಹೋಗೋಣ ಏನಾಗಿದೆ ಅಂತ. 57 ರೂಪಾಯಿಂದ ಹಿಡಿದು 63 ರೂಪಾಯಿವರೆಗೂ ಕೂಡ, ಹೆಚ್ಚು ಕಡಿಮೆ 64 ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ಆಗಿದೆ ನೋಡಿ. ಅದೇ ಪ್ರತಿ 60 ಕೆಜಿಗೆ ರೇಟ್ ನೋಡ್ತಾ ಹೋಗೋಣ. ಪ್ರತಿ 60 ಕೆಜಿಗೆ ರೇಟ್ ಬಂದುಬಿಟ್ಟು ನೋಡಿ, ಪ್ರತಿ 60 ಕೆಜಿಗೆ 3600 ರೂಪಾಯಿಂದ ಹಿಡಿದು 4200 ರೂಪಾಯಿವರೆಗೂ ಕೂಡ ರೇಟ್ ಆಗಿದೆ. ಅದೇ ಶಿವಮೊಗ್ಗದಲ್ಲಿ ಹೊಸ ಶುಂಠಿಯ ಬೆಲೆ ಕೂಡ ತಿಳಿಸ್ಕೊಡಿ ಅಂತ ಕೇಳ್ತಿದ್ರು, ಕಾಮೆಂಟ್ ಮಾಡ್ತಾಯಿದ್ರು. ಹಾಗಾಗಿ ನೋಡಿ, ಹೊಸ ಶುಂಠಿಯ ಬೆಲೆ ಬಂದುಬಿಟ್ಟು ಶಿವಮೊಗ್ಗ ಮಾರ್ಕೆಟ್ನಲ್ಲಿ ಇವತ್ತಿನ ರೇಟ್ 1900 ರೂಪಾಯಿಂದ ಹಿಡಿದು 2600 ರೂಪಾಯಿ, ಬೆಸ್ಟ್ ಕ್ವಾಲಿಟಿ ಇದ್ದರೆ 2700 ರೂಪಾಯಿವರೆಗೂ ಕೂಡ ಇವತ್ತಿನ ಮಾರ್ಕೆಟ್ ಪ್ರೈಸ್ ಶಿವಮೊಗ್ಗದಲ್ಲಿ ಆಗಿದೆ. ಸಾಗರ್ ಜಿಂಜರ್ ಟ್ರೇಡರ್ಸ್ ಎಂಬುದು ಒಂದು ಒಳ್ಳೆಯ ಬೆಸ್ಟ್ ಟ್ರೇಡಿಂಗ್ ಕಂಪ್ನಿ ಅಂತಲೇ ಹೇಳ್ಬೋದು. ಇವರು 40 ವರ್ಷಗಳ ಅಧಿಕವಾಗಿ ಇದು ಒಂದು ಮಾರ್ಕೆಟ್ ಇದೆ. ಹಾಗಾಗಿ ಇವರ ಕಾಂಟ್ಯಾಕ್ಟ್ ನಂಬರ್ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿರ್ತೀನಿ. ನೀವೇನಾದರೂ ಸೇಲ್ ಮಾಡಬೇಕಿದ್ರೆ ಬೆಸ್ಟ್ ಅಂತಲೇ ಹೇಳ್ಬೋದು. ಕಾಂಟ್ಯಾಕ್ಟ್ ಮಾಡಿ ಸೇಲ್ ಮಾಡಿ ಅಂತ ಹೇಳ್ತಾ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿರ್ತೀನಿ ನೋಡಿ. ಅದೇ ರೀತಿಯಾಗಿ ಮತ್ತೊಂದು ನೋಡ್ತಾ ಹೋಗೋಣ, ಮತ್ತೆ ಯಾವ್ಯಾವ ಜಿಲ್ಲೆಯಲ್ಲಿ ಏನು ರೇಟ್ ಇದೆ ಅಂತ. ಬೆಂಗಳೂರಿನಲ್ಲಿ ಬಂದುಬಿಟ್ಟು ನೋಡಿ, ಬೆಂಗಳೂರು ಮಾರ್ಕೆಟ್ನಲ್ಲಿ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ರೇಟ್ ಬಂದುಬಿಟ್ಟು ನೋಡಿ, ಪ್ರತಿ ಕೆ ಜಿಗೆ 28 ರೂಪಾಯಿಂದ ಹಿಡಿದು 65 ರೂಪಾಯಿವರೆಗೂ ಕೂಡ ಹೆಚ್ಚು ಕಡಿಮೆ ನಡೆದಿದೆ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ಪ್ರತಿ 100 ಕೆ ಜಿಗೆ ರೇಟ್ ಏನಾಗಿರ್ಬೋದು, ಪ್ರತಿ ಕ್ವಿಂಟಲ್ಗೆ ಹೇಳ್ತೀನಿ, ವಿಡಿಯೋ ಲೆಂತ್ ಆದ ಕಾರಣ ನೋಡಿ, 3200 ರೂಪಾಯಿಂದ ಹಿಡಿದು 6400 ರೂಪಾಯಿ, ಹೆಚ್ಚು ಕಡಿಮೆ ಅಂದರೆ 6500 ರೂಪಾಯಿ ಪ್ರತಿ ಕ್ವಿಂಟಲ್ಗೆ ನಡೆದಿದೆ. ಅದೇ ಹಾಸನದಲ್ಲಿ ನೋಡ್ತಾ ಹೋಗೋಣ, ಹಲವಾರು ರೀತಿ ಹಾಸನದಲ್ಲಿ ಕಾಮೆಂಟ್ ಮಾಡ್ತಿದ್ರು, ಹಾಸನದಲ್ಲಿ ಏನು ರೇಟ್ ಆಗಿದೆ ಅಂತ ನೋಡಿ. ಪ್ರತಿ ಕೆ ಜಿಗೆ ಬಂದುಬಿಟ್ಟು 20 ರೂಪಾಯಿಂದ ಹಿಡಿದು 54 ರೂಪಾಯಿವರೆಗೂ ಕೂಡ ನಡೆದಿದೆ. ಪ್ರತಿ 60 ಕೆ ಜಿಗೆ ರೇಟ್ ಏನಾಗ್ಬೋದಪ್ಪ ಅಂತಂದರೆ 2900 ರೂಪಾಯಿಂದ ಹಿಡಿದು 3200 ರೂಪಾಯಿವರೆಗೂ ಕೂಡ ಆಗಿದೆ. ಇದು ಓಲ್ಡ್ Ginger rate. ಅದೇ ಹೊಸ ಶುಂಠಿಯ ಬೆಲೆ ತಿಳಿಸ್ಕೊಡಿ ಪ್ರತಿ 60 ಕೆ ಜಿಗೆ ಅಂತ ಬಂದಾಗ ನೋಡಿ, 2400 ರೂಪಾಯಿಂದ ಪ್ರಾರಂಭವಾಗಿ 2700 ರೂಪಾಯಿವರೆಗೂ ಕೂಡ ಹೊಸ ಶುಂಠಿಯ ಬೆಲೆ ನಡೆದಿದೆ. ಬೆಸ್ಟ್ ಕ್ವಾಲಿಟಿ ಬಂದುಬಿಟ್ಟು 2900 ರೂಪಾಯಿ ಕೂಡ ಇವತ್ತಿನ ರೇಟ್ ಆಗಿದೆ ನೋಡಿ. ಅದೇ ಮೈಸೂರಿನಲ್ಲಿ ನೋಡ್ತಾ ಹೋಗೋಣ, ಮೈಸೂರಿನಲ್ಲಿ ಏನು ರೇಟ್ ಆಗಿದೆ ಅಂತ ನೋಡಿ. ಪ್ರತಿ 60 ಕೆ ಜಿಗೆ ಬಂದುಬಿಟ್ಟು ನೋಡ್ತಾ ಹೋಗೋಣ, ಪ್ರತಿ 60 ಕೆ ಜಿಗೆ ಹೊಸ Ginger rate, ಹೊಸ ಶುಂಠಿಯ ಬೆಲೆ ಬಂದುಬಿಟ್ಟು 2000 ರೂಪಾಯಿಂದ ಹಿಡಿದು 2500 ರೂಪಾಯಿವರೆಗೂ ಕೂಡ ಇವತ್ತಿನ ಮಾರ್ಕೆಟ್ ಪ್ರೈಸ್ ಆಗಿದೆ ನೋಡಿ. ಈ ಮಾಹಿತಿ ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತ ತಿಳ್ಕೊತಿದ್ದೀನಿ. ಹೆಲ್ಪ್ಫುಲ್ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇದೇ ಥರ ಹೆಚ್ಚಿನ ವೀಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಎಲ್ಲರಿಗೂ ಧನ್ಯವಾದಗಳು.